ಅಬ್ಬಬ್ಬ, ದಿನಪೂರ್ತಿ ಕಿರಿಚಾಡಿ ಕಿರಿಚಾಡಿ ನನ್ನ ಗಂಟಲೇ ಒಡೆದು ಹೋಗಿದೆ. ನಿಮ್ಮ ಕಥೆನೂ ಇದೇನಾ? ಮನೆಯಲ್ಲಿ ಒಂದೇ ಟೇಪ್ ರಿಪೀಟ್ ಹಾಕಿದ ಹಾಗೆ ಅನ್ನಿಸ್ತಿದ್ಯಾ ನಿಮಗೂ? ಹಾಗಾದ್ರೆ ಟೆನ್ಷನ್ ತಗೋಬೇಡಿ, ಪಕ್ಕಾ ವರ್ಕ್ ಆಗೋ 5 ಪೇರೆಂಟಿಂಗ್ ಕಿಚಕಗಳು ಇಲ್ಲಿದೆ ನೋಡಿ.
ಟೈಮ್ ಜೊತೆ ಒಂದು ಆಟ ಆಡಿಸಿ. ಯಾವುದೇ ಕೆಲಸವನ್ನ ಒಂದು ಗೇಮ್ ಮಾಡ್ಬಿಡಿ. ನೋಡು, ಈ 5 ನಿಮಿಷದ ಹಾಡು ಮುಗಿಯೋದ್ರೊಳಗೆ ನೀನು ರೆಡಿ ಆಗ್ತೀಯಾ ನೋಡೇ ಬಿಡೋಣ ಅಂತ ಹೇಳಿ. ಯಾಕಂದ್ರೆ ಮಕ್ಕಳಿಗೆ ಚಾಲೆಂಜ್ ಅಂದ್ರೆ ತುಂಬಾನೇ ಇಷ್ಟ. ಮೊದಲು ಇದು, ಆಮೇಲೆ ಅದು. ನೋಡು, ಮೊದ್ಲು ಈ ಒಂದು ಪೇಜ್ ಮುಗಿಸ್ಬಿಡು, ಆಮೇಲೆ ನಿನಗೆ 5 ನಿಮಿಷ ಆಟ ಆಡಕ್ಕೆ ಟೈಮ್. ಎಷ್ಟೇ ಹಳೆ ಟ್ರಿಕ್ ಆದ್ರೂ ಈಗಲೂ ಮ್ಯಾಜಿಕ್ ತರಾನೇ ಕೆಲ್ಸ ಮಾಡುತ್ತೆ. ಹೌದು ಕಂದ, ಆಟ ಆಡೋದು ಅಂದ್ರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ? ಸರಿ, ಈಗ ಮೊದಲು ಹೊಟ್ಟೆ ಪೂಜೆ ಮಾಡೋಣ, ಆಯ್ತಾ? ನೋಡಿ, ನಾವು ಅವರ ಭಾವನೆಗೆ ಮೊದಲು ಬೆಲೆ ಕೊಟ್ರೆ ಸಾಕು, 90%ರಷ್ಟು ಹಠ, ರಂಪಾಟ ಎಲ್ಲ ಅಲ್ಲೇ ನಿಂತ್ಹೋಗುತ್ತೆ. ಸ್ವಲ್ಪ ತರ್ಲೆ ಮಾಡಿ, ಧ್ವನಿ ಬದಲಾಯಿಸಿ ಮಾತಾಡಿ. ಬೀಪ್, ಬೂಪ್, ಹಲ್ಲು ತಿಕ್ಕು ಅಂತ ಹೇಳಿ. ಮಕ್ಕಳು ನಗ್ತಾ ಇದ್ರೆ ಸಾಕು, ನೀವು ಹೇಳಿದ್ದನ್ನ ಪಟ್ಟಂತ ಮಾಡಿಬಿಡ್ತಾರೆ.
ಯಾವುದೇ ಕೆಲಸವನ್ನ ಜೊತೆಯಾಗಿ ಮಾಡಿ. ಹೋಗಿ ನಿನ್ನ ರೂಮ್ ಕ್ಲೀನ್ ಮಾಡು ಅಂತ ಆಜ್ಞೆ ಮಾಡೋ ಬದಲು, ಬಾ ಇಬ್ಬರೂ ಸೇರಿ ಒಂದೇ 10 ನಿಮಿಷದಲ್ಲಿ ಇದನ್ನ ಮುಗಿಸಿಬಿಡೋಣ ಅಂತ ಹೇಳಿ ನೋಡಿ. ಹೀಗೆ ಜೊತೆ ಸೇರಿದ್ರೆ ಬೆಟ್ಟದಂತೆ ಕೆಲಸಾನೂ ಹುಲ್ಲಿನ ಕಡ್ಡಿಯಷ್ಟು ಹಗುರ ಅನ್ಸುತ್ತೆ. ಮತ್ತೆ ಕೊನೆಯದಾಗಿ ಒಂದು ಮಾತು, ಮಕ್ಕಳ ಮೇಲೆ ಕಿರುಚಾಡಿ ಗಂಟಲು ಕೆಡಿಸ್ಕೊಳ್ಳೋ ಬದಲು ಆ ವಾಯ್ಸನ್ನ ಅವರ ಜೊತೆ ಸೇರಿ ಅವರಿಷ್ಟದ ಹಾಡು ಹೇಳೋಕೆ ಇಟ್ಕೊಳ್ಳಿ. ನಿಮ್ಮ ಗಂಟಲು ಕೂಡ ಅಬ್ಬಾ ಅಂತ ಖುಷಿ ಪಡುತ್ತೆ.